ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಆರಿ ವರ್ಕ್ ಬ್ಲೌಸ್ ಕಟಿಂಗ್ ಮತ್ತು ಸ್ಟಿಚಿಂಗ್ನ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಇದು ಫ್ರಂಟ್ ಡಿಸೈನು ಮತ್ತು ಬ್ಯಾಕ್ ಡಿಸೈನಲ್ಲಿ ಆ ರೀತಿ ಸಿಂಪಲಾಗಿ ಫ್ಲವರಿಂದ ವರ್ಕ್ ಮಾಡಿಸಿದ್ದೀನಿ. ಇದಕ್ಕೆ ನಾನಿಲ್ಲಿ ಒನ್ ಮೀಟರ್ ಲೈನಿಂಗ್ ಕ್ಲಾತ್ನ ತೊಗೊಂಡಿದ್ದೀನಿ. ಲೈನಿಂಗ್ ಕ್ಲಾತ್ನ ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೋಬೇಕು. ಡಬಲ್ ಫೋಲ್ಡ್ ಹಾಕ್ಕೊಂಡು ನೀಟಾಗಿ ಅವ್ರ ಚೆಸ್ಟ್ ಎಷ್ಟಿದೆ ಅಂತ ಅಳತೆ ತೊಗೊಂಡು, ಇವ್ರದ್ದು ಚೆಸ್ಟ್ ಬಂದು ಇಲ್ಲಿ ಎಂಟು ಕಾಲಿದೆ. ಸೊ ನಾನಿಲ್ಲಿ ಎರಡು ಇಂಚಷ್ಟು ಎಕ್ಸ್ಟ್ರಾ ಇಟ್ಟು ಎಂಟು ಹತ್ತು ಹತ್ತೂವರೆ ಇಂಚಷ್ಟು ಎಕ್ಸ್ಟ್ರಾ ಬಟ್ಟೆನ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಡಬಲ್ ಫೋಲ್ಡ್ ಮಾಡಿಕೊಂಡು ಇಲ್ಲಿ ಬ್ಲೌಸ್ ಲೆಂತ್ ಬಂದು ಇವ್ರದ್ದು ಹದಿನಾಲ್ಕೂವರೆ ಇಂಚಿದೆ. ಸೊ ಅದಕ್ಕೆ ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟು ನಾನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿಕೊಂಡು ಬ್ಯಾಕ್ ಪೀಸ್ನ ಫಸ್ಟು ಕಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಬ್ಯಾಕ್ ಲೆಂತನ್ನ ಮಾರ್ಕ್ ಮಾಡ್ಕೋಬೇಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಚೆಸ್ಟ್ ಬಂದು ಇವ್ರದ್ದು ಎಂಟು ಕಾಲಿದೆ. ಸೊ ಎಂಟು ಕಾಲ್ಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ನಾನಿಲ್ಲಿ ಶೋಲ್ಡರ್ ಬಂದು ಇವ್ರಿಗೆ ಐದು ಇಂಚ್ ಇಡ್ತಾ ಇದ್ದೀನಿ. ನೆಕ್ ವಿಡ್ತು ಬಂದು ಇವರು ವರ್ಕ್ ಮಾಡಿರೋದು ಎರಡೂವರೆ ಇಂಚಿಗೆ ಇಟ್ಟಿದ್ದಾರೆ. ಸೊ ನಾನು ಎರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ ನೆಕ್ ವಿಡ್ತು. ಆರ್ಮ್ ಡೌನ್ ಬಂದು ಐದು ಇಂಚಿಗೆ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾನು ಶೋಲ್ಡರ್ ಎಷ್ಟು ಇಟ್ಕೊಂಡಿದ್ದೀನೋ ಅಷ್ಟೇ ಇಂಚು ನಾನಿಲ್ಲಿ ಆರ್ಮ್ ಡೌನು ಇಟ್ಕೊಂಡಿದ್ದೀನಿ. ಆರ್ಮ್ ಡೌನ್ ಇಟ್ಕೊಂಡು ಇಲ್ಲಿ ಒಂದು ಕಾಲು ಇಂಚು ಅಥವಾ ಒಂದು ಇಂಚಿಗೆ ಈ ರೀತಿ ಶೇಪ್ ಕೊಟ್ಕೋತಾ ಇದ್ದೀನಿ. ಬ್ಯಾಕ್ ಶೇಪು ನಾವು ಬಾಕ್ಸ್ ಮಾಡ್ಕೊಂಡಿರ್ತೀವಲ್ಲ, ಕ್ರಾಸಾಗಿ ಇಟ್ಕೊಂಡು ಅಲ್ಲಿಂದ ಒಂದು ಕಾಲು ಇಂಚು ಅಥವಾ ಒಂದು ಇಂಚು ಇಟ್ಟರು ಸಾಕು. ಕೆಲವರು ತುಂಬ ಸಣ್ಣ ಇರೋರಿಗೆ ಒಂದು ಇಂಚು ಇಟ್ಟರು ಸಾಕು. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಇವ್ರದ್ದು ವೇಸ್ಟ್ ಬಂದು ಇಲ್ಲಿ ಇಪ್ಪತ್ತೆಂಟು ಇಂಚಿದೆ. ಸೊ ಅದರಲ್ಲಿ ಅರ್ಧ ಅರ್ಧ ಮಾಡಿಕೊಂಡು ಹದಿನಾಲ್ಕು ಅಂದರೆ ಏಳು ಇಂಚಿಗೆ ಮಾರ್ಕ್ ಮಾಡಿಕೊಂಡು ಒಂದು ಇಂಚು ಡಾಟು ಪ್ಲಸ್ ಒಂದೂವರೆ ಇಂಚು ನಾನಿಲ್ಲಿ ಎಕ್ಸ್ಟ್ರಾ ಸ್ಟಿಚಿಂಗೋಸ್ಕರ ಮಾರ್ಕ್ ಮಾಡಿಕೊಂಡು ಆರ್ಮ್ ರೌಂಡ್ ಎಷ್ಟಿದೆ ಅಂತ ಚೆಕ್ ಮಾಡ್ಕೋತಾ ಇದ್ದೀನಿ. ಇವ್ರದ್ದು ಆರ್ಮ್ ರೌಂಡ್ ಏಳುವರೆ ಇಂಚಿದೆ. ಸೊ ಕರೆಕ್ಟಾಗಿ ಬರ್ತಾ ಇದೆ. ನಾವು ಆರ್ಮ್ ರೌಂಡು ಚೆಕ್ ಮಾಡಿದಾಗ ಮತ್ತು ಚೆಸ್ಟ್ ಮಾರ್ಕ್ ಮಾಡಿರ್ತೀವಲ್ಲ, ಅದೆರಡು ಕರೆಕ್ಟಾಗಿ ಬಂದರೆ ನಮಗೆ ಯಾವುದೇ ವ್ರಿಂಕಲ್ಸ್ ಬರಲ್ಲ, ಫಿಟ್ಟಿಂಗು ನೀಟಾಗಿ ಕುತ್ಕೊಳ್ಳುತ್ತೆ. ಈಗ ಮಾರ್ಕ್ ಆಗಿದೆ, ನಾನು ಕಟ್ ಮಾಡ್ಕೋತಾ ಇದ್ದೀನಿ. ನಾವು ಶೋಲ್ಡರ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಆ ಕಡೆ ಸೈಡಿಂದ ನೆಕ್ ಸೈಡ್ಗೆ ನಾವು ಅರ್ಧ ಇಂಚು ಡೌನ್ ಮಾಡಿ ಕಟ್ ಮಾಡ್ಕೊಳೋದ್ರಿಂದ ನಮ್ಗೆ ಏನಾಗುತ್ತೆ ಅಂದರೆ ಶೋಲ್ಡರ್ ಡ್ರಾಪ್ ಆಗಲ್ಲ, ನೀಟಾಗಿ ಫಿಟ್ಟಿಂಗ್ ಕೂತ್ಕೊಳ್ಳುತ್ತೆ. ಮತ್ತು ನೆಕ್ ಸುತ್ತೂ ನಮಗೆ ಒಂದೊಂದ್ಸಲಿ ಲೂಸ್ ಲೂಸ್ ಬರುತ್ತಲ್ಲ, ಆ ರೀತಿ ಆಗಲ್ಲ. ಈಗ ನಾನು ಬ್ಯಾಕ್ ಪೀಸ್ ಕಟ್ ಮಾಡಿದಾಗಿದೆ. ಇನ್ನು ಮಿಕ್ಕಿರೋ ಪೀಸನ್ನು ಈ ರೀತಿ ಫೋಲ್ಡ್ ಮಾಡಿಕೊಂಡು ಟೂ ಫೋಲ್ಡ್ ಹಾಕ್ಕೊಂಡು ನಾನಿಲ್ಲಿ ಫ್ರಂಟ್ ಪೀಸ್ನ ಕಟ್ ಮಾಡ್ಕೋತಾ ಇದ್ದೀನಿ. ಬ್ಯಾಕ್ ಪೀಸ್ನ ಈ ರೀತಿ ಬಟ್ಟೆ ಮೇಲೆ ನೀಟಾಗಿ ಇಟ್ಕೋಬೇಕು. ಈಗ ನಾನು ಬ್ಯಾಕ್ ಪೀಸ್ಗಿಂತ ಫ್ರಂಟ್ ಪೀಸು ನಾವು ಕಟ್ ಮಾಡಬೇಕಾದ್ರೆ ಬ್ಯಾಕ್ಗಿಂತ ಒಂದು ಇಂಚ್ ಎಕ್ಸ್ಟ್ರಾ ನಾನು ಕೆಳಗಡೆ ಮಾರ್ಕ್ ಮಾಡಿಕೊಂಡು ಅದೇ ಕರೆಕ್ಟಾಗಿ ಅದೇ ರೀತಿ ಬಟ್ಟೆನ ಇಟ್ಕೊಂಡಿದ್ದೀನಿ. ಈಗ ಬ್ಯಾಕ್ ಪೀಸ್ನ ಬಟ್ಟೆ ಮೇಲೆ ಇಟ್ಕೊಂಡಿದ್ದೀವಲ್ಲ, ಅದರ ಅಳತೆಗೆ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಫಸ್ಟು ಬ್ಯಾಕ್ ಶೇಪ್ ಕೊಟ್ಟಿದ್ದೀವಲ್ಲ, ಅದೇ ಶೇಪ್ಗೆ ನಾನು ಕಟ್ ಮಾಡಿಕೊಂಡು ಆಮೇಲೆ ನಾನು ಫ್ರಂಟ್ ಶೇಪ್ಗೆ ಮಾರ್ಕ್ ಮಾಡಿ ಕಟ್ ಮಾಡ್ಕೋತೀನಿ. ಸೊ ಈಗ ನೋಡಿ, ನೀಟಾಗಿ ಕಟ್ ಮಾಡ್ಕೊಂಡಿದ್ದಾಯಿತು. ಇಲ್ಲಿ ಮೇಲೆ ಶೋಲ್ಡರ್ ಹತ್ರನೂ ಸಹ ನೀಟಾಗಿ ಒಂಚೂರು ಹೆಚ್ಚು ಕಮ್ಮಿ ಇಲ್ಲದೆ ಇರೋ ಹಾಗೆ ಸಮವಾಗಿ ಬರೋ ಹಾಗೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾದಮೇಲೆ ನಾನೀಗ ಫ್ರಂಟ್ ಪೀಸ್ನ ಮಾರ್ಕ್ ಮಾಡ್ಕೋತಾ ಇದ್ದೀನಿ.
ಈಗ ಬ್ಯಾಕ್ ಪೀಸ್ನ ತೆಗೆದಾದ್ಮೇಲೆ ನಾನಿಲ್ಲಿ ಫ್ರಂಟ್ ನೆಕ್ ಎಷ್ಟಿದೆ ಅಂತ ಅವ್ರದ್ದು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಇವರು ಬ್ಲೌಸ್ ಅಳತೆನಲ್ಲಿ ಫ್ರಂಟ್ ಡೀಪ್ ಬಂದು ರೆಡಿ ಅಳತೆ ಬಂದು ಆರೂವರೆ ಇಂಚಿದೆ. ಸೊ ನಾನಿಲ್ಲಿ ಫ್ರಂಟ್ ಡೀಪು ಅರ್ಧ ಇಂಚ್ ಎಕ್ಸ್ಟ್ರಾ ಇಟ್ಟು ಏಳು ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾಲ್ಕೂವರೆ ಇಂಚಿಗೆ ನಾನಿಲ್ಲಿ ನೆಕ್ ನಾವು ಮಾರ್ಕ್ ಮಾಡ್ಕೊಂಡಿದ್ವಿ, ಅಲ್ಲಿಂದ ನಾವು ಕ್ರಾಸ್ ಪಟ್ಟಿ ಜಾಯಿನ್ ಮಾಡೋದಕ್ಕೆ ನಾಲ್ಕೂವರೆ ಇಂಚು ಪ್ಲಸ್ ನಾನಿಲ್ಲಿ ಒಂದು ಇಂಚ್ ಆ್ಯಡ್ ಮಾಡಿ ಐದೂವರೆ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಮತ್ತು ಮೇಲೆ ಶೋಲ್ಡರಿಂದ ನಾವು ಸೆಂಟರ್ ಡಾಟ್ಗೋಸ್ಕರ ಅಲ್ಲಿಂದ ನಾನು ಹನ್ನೆರಡೂವರೆ ಇಂಚು ಬರುತ್ತೆ ಇವ್ರದ್ದು. ಸೊ ಹನ್ನೆರಡೂವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಸೊ ಅನ್ ಅಳತೆ ಬ್ಲೌಸಲ್ಲಿ ನಮಗೆ ಹನ್ನೊಂದು ಮುಕ್ಕಾಲು ಬಂದಿದೆ. ಸೊ ನಾನು ಒಂದು ಇಂಚ್ ಎಕ್ಸ್ಟ್ರಾ ಇಟ್ಟು ಹನ್ನೆರಡೂವರೆ ಇಂಚಿಗೆ ಈ ರೀತಿ ಸೆಂಟರ್ ಮಧ್ಯ ಡಾಟ್ ಹತ್ರ ಮಾರ್ಕ್ ಮಾಡಿಕೊಂಡು ಮತ್ತು ಸೈಡಲ್ಲಿ ನಾವು ಇಲ್ಲಿ ಆರ್ಮ್ ಜಾಯಿನ್ ಮಾಡ್ತೀವಲ್ಲ ಅಲ್ಲಿಂದ ನಾವು ಕ್ರಾಸ್ ಪಟ್ಟಿ ಜಾಯಿನ್ ಮಾಡೋವರೆಗೂ ನಾನಿಲ್ಲಿ ಆರೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಮಾರ್ಕ್ ಮಾಡಿಕೊಂಡು ಈ ರೀತಿ ಶೇಪ್ ಕೊಟ್ಕೊಂಡು ನಾವಿಲ್ಲಿ ಶೇಪ್ ಮಾಡಿ ಮಾರ್ಕ್ ಮಾಡಿದ್ದೀವಲ್ಲ ಅದರ ಮೇಲೆ ಕಟ್ ಮಾಡ್ಕೋಬೇಕು. ಶೇಪು ಈ ರೀತಿ ನೀಟಾಗಿ ಬರಬೇಕು, ಇಲ್ಲಾಂದರೆ ನಮಗೆ ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಬೇಕಾದ್ರೆ ಪ್ರಾಬ್ಲಮ್ ಆಗುತ್ತೆ. ಈಗ ನಾನು ಆರ್ಮ್ ರೌಂಡ್ ಎಷ್ಟಿದೆ ಅಂತ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಏಳು ಕಾಲು ಇಂಚ್ಗೆ ಇಲ್ಲಿ ಮಾರ್ಕ್ ಮಾಡಿಕೊಂಡು ಚೆಸ್ಟ್ ಎಷ್ಟಿದೆ ಅಂತ ನಾನು ಇಲ್ಲಿ ಒಂದು ಮಾರ್ಕ್ ಮಾಡಿ ರೆಡಿ ಮಾಡ್ಕೋತಾ ಇದ್ದೀನಿ. ಈಗ ಮಧ್ಯ ಡಾಟ್ಗೆ ನಾನು ಇಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಫ್ರಂಟ್ ಸೈಡಿಂದ ಮೂರು ಇಂಚ್ಗೆ ಮಾರ್ಕ್ ಮಾಡಿ ಆ ಕಡೆ ಒಂದು ಇಂಚು ಈ ಕಡೆ ಒಂದು ಇಂಚು ಡಾಟ್ಗೆ ಮಾರ್ಕ್ ಮಾಡಿ ಲೆಂತ್ ಬಂದು ನಾನು ಇಲ್ಲಿ ಎರಡೂವರೆ ಇಂಚ್ ಇಟ್ಟಿದ್ದೀನಿ. ಮತ್ತು ಆರ್ಮ್ ರೌಂಡ್ ಸೈಡ್ ಬರೋ ಡಾಟ್ಗೆ ನಾನಿಲ್ಲಿ ಮೂರುವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಇಲ್ಲಿ ನಾನು ಎರಡೂವರೆ ಇಂಚಿಗೆ ಕರೆಕ್ಟಾಗಿ ಮಾರ್ಕ್ ಮಾಡಿ ನಾನಿಲ್ಲಿ ನೆಕ್ ವಿಡ್ತಿಂದ ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ ಅಷ್ಟು ಲೆಂತ್ ಎಷ್ಟಿದೆ ಅಂತ ನೋಡಿ ಅದಕ್ಕೆ ಕರೆಕ್ಟಾಗಿ ಮಧ್ಯಕ್ಕೆ ನಾನಿಲ್ಲಿ ಲೆಂತ್ ಬಂದು ಎರಡೂವರೆ ಇಂಚು ಡಾಟ್ ಲೆಂತ್ ಮಾರ್ಕ್ ಮಾಡಿ ನ್ಯಾಚ್ ಹಾಕ್ಕೊಂಡಿದ್ದೀನಿ. ನಾವು ಯಾವುದೇ ಮಾರ್ಕ್ ಮಾಡಿಕೊಂಡು ನ್ಯಾಚ್ ಹಾಕ್ಕೊಂಡ್ರೆ ನಮಗೆ ನಾವು ಸ್ಟಿಚಿಂಗ್ ಮಾಡುವಾಗ ನ್ಯಾಚ್ ಇರುತ್ತಲ್ಲ ಅದರ ಮೇಲೆ ಕರೆಕ್ಟಾಗಿ ಇಟ್ಕೊಂಡು ನಾವು ಸ್ಟಿಚ್ ಮಾಡ್ಬೋದು. ಈಗ ಕ್ರಾಸ್ ಪಟ್ಟಿಗೋಸ್ಕರ ನಾನಿಲ್ಲಿ ಫ್ರಂಟ್ ಸೈಡಲ್ಲಿ ನಾಲ್ಕು ಇಂಚು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ನಾವು ಕ್ರಾಸ್ ಪಟ್ಟಿ ಅಟ್ಯಾಚ್ ಮಾಡ್ತೀವಲ್ಲ ಆ ಸೈಡ್ಗೆ ನಾಲ್ಕು ಇಂಚು ಮತ್ತು ಮಧ್ಯದಲ್ಲಿ ಮೂರು ಕಾಲು ಮತ್ತು ಈ ಸೈಡಲ್ಲಿ ಮೂರುವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿ ಶೇಪು ಕರೆಕ್ಟಾಗಿ ಕೊಡಬೇಕು. ಈ ರೀತಿಯೇ ಬರಬೇಕು ಶೇಪು ಕೊಟ್ಟು ಕಟ್ ಮಾಡ್ಕೋತಾ ಇದ್ದೀನಿ. ಇದು ಲೆಂತ್ ಬಂದು ಒಂದು ಇಂಚ್ ಎಕ್ಸ್ಟ್ರಾ ಇರುತ್ತಲ್ಲ, ನಾವು ಡಾಟ್ ಹಿಡಿದಾಗ ಅದು ಎಕ್ಸ್ಟ್ರಾ ಇರುತ್ತಲ್ಲ, ಸೊ ಅದನ್ನು ಕಟ್ ಮಾಡಿ ಈಗ ಫ್ರಂಟ್ ಪೀಸು ಮತ್ತು ಬ್ಯಾಕ್ ಪೀಸ್ ಎರಡನ್ನೂ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಜೊತೆಗೆ ಕ್ರಾಸ್ ಪೀಸ್ನು ಕಟ್ ಮಾಡ್ಕೊಂಡಿದ್ದೀನಿ. ಉಳಿದಿರೋ ಬಟ್ಟೆನಲ್ಲಿ ಈ ರೀತಿ ಎರಡು ಫೋಲ್ಡ್ ಹಾಕೋಬೇಕು ಬಟ್ಟೆನ. ಸೊ ಇವ್ರದ್ದು ಸ್ಲೀವ್ಸ್ ಲೆಂತ್ ಬಂದು ನೈನ್ ಇಂಚ್ ಇದೆ. ಸೊ ಅದು ಕರೆಕ್ಟಾಗಿ ನೋಡ್ಕೋತಾ ಇದ್ದೀನಿ. ಮತ್ತು ಆರ್ಮ್ ರೌಂಡ್ಗೆ ಕರೆಕ್ಟಾಗಿ ಬಟ್ಟೆ ಸರಿ ಹೋಗುತ್ತಾ ಇಲ್ವಾ ಅಂತ ಒಂದ್ಸರಿ ನೋಡಿಕೊಂಡು ಈ ರೀತಿ ಫೋರ್ ಫೋಲ್ಡ್ ಹಾಕೋಬೇಕು. ಫಸ್ಟು ಎರಡು ಫೋಲ್ಡ್ ಹಾಕ್ಕೊಂಡು ಈ ರೀತಿ ಫೋಲ್ಡ್ ಮಾಡಿಕೊಂಡು ಇನ್ನೊಂದು ಫೋಲ್ಡ್ ಹಾಕ್ಕೊಂಡು ನಾಲ್ಕು ಬಟ್ಟೆ ಬರಬೇಕು. ಸೊ ಎರಡೂ ಬಟ್ಟೆನೂ ಕರೆಕ್ಟಾಗಿರಬೇಕು. ಆ ಕಡೆ ಸ್ಲೀವ್ಗೆ ಈ ಕಡೆ ಸ್ಲೀವ್ಗೆ ಎರಡು ಪೀಸ್ ಬರಬೇಕು. ಆ ರೀತಿ ಫೋಲ್ಡ್ ಮಾಡ್ಕೊಂಡಾದ್ಮೇಲೆ ಇವ್ರದ್ದು ಸ್ಲೀವ್ಸ್ ಲೆಂತ್ ಬಂದು ಒಂಬತ್ತು ಇಂಚ್ ಇದೆ. ಸೊ ಒಂಬತ್ತು ಇಂಚಿಗೆ ನಾನಿಲ್ಲಿ ಒಂದು ಇಂಚಷ್ಟು ಎಕ್ಸ್ಟ್ರಾ ಆ್ಯಡ್ ಮಾಡಿ ಹತ್ತು ಇಂಚು ಮಾರ್ಕ್ ಮಾಡ್ಕೋತಾ ಇದ್ದೀನಿ ಸ್ಲೀವ್ಸ್ ಲೆಂತು.
ನೋಡಿ, ಸ್ಲೀವ್ಸ್ ಲೆಂತು ಹತ್ತು ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಸ್ಲೀವ್ಸ್ ವಿಡ್ತು ಬಂದು ಬ್ಲೌಸಲ್ಲಿ ಇವ್ರದ್ದು ಅಳತೆ ಬ್ಲೌಸು ಹಳೆ ತುಂಬ ಹಳೇದು ಕೊಟ್ಟಿದ್ದಾರೆ. ಸೊ ಅದರಲ್ಲಿ ಇವ್ರದ್ದು ಐದು ಇಂಚ್ ಇದೆ. ಸೊ ಅದೇ ಐದು ಇಂಚಿಗೆ ನಾನಿಲ್ಲಿ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಐದು ಇಂಚಿಗೆ ಮಾರ್ಕ್ ಮಾಡಿ ಪ್ಲಸ್ ಒಂದೂವರೆ ಇಂಚು ಎಕ್ಸ್ಟ್ರಾ ಮಾರ್ಕ್ ಮಾಡ್ಕೋತಾ ಇದ್ದೀನಿ ಸ್ಲೀವ್ಸ್ ವಿಡ್ತು. ಇಲ್ಲಿಂದ ನಾನು ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಶೇಪ್ಗೋಸ್ಕರ ಇಲ್ಲಿ ನಾನು ಮೂರುವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡಿಕೊಂಡು ಮತ್ತು ನಾವು ಆರ್ಮ್ ರೌಂಡ್ ಎಷ್ಟಿದೆ ಅಂತ ಕರೆಕ್ಟಾಗಿ ಇಲ್ಲಿಂದ ಏಳು ಕಾಲು ಇಂಚಿಗೆ ಮಾರ್ಕ್ ಮಾಡ್ಕೊಂಡು ಈ ರೀತಿ ಶೇಪ್ ಕೊಟ್ಕೋತಾ ಇದ್ದೀನಿ. ಶೇಪ್ ಕೊಟ್ಟು ಶೇಪ್ ಕೊಟ್ಟಿದ್ದೀವಲ್ಲ ಅಲ್ಲಿಂದ ನಮಗೆ ಒಂದೂವರೆ ಇಂಚ್ ಎಕ್ಸ್ಟ್ರಾ ನಾವು ಈ ರೀತಿ ಮಾರ್ಕ್ ಮಾಡಿ ಕಟ್ ಮಾಡ್ಕೋತಾ ಇದ್ದೀನಿ. ಎಕ್ಸ್ಟ್ರಾ ನಾವು ಬಟ್ಟೆ ಎಷ್ಟು ಬಿಟ್ಟಿರ್ತೀವೋ ಅಷ್ಟು ನಾವಿಲ್ಲಿ ಆರ್ಮ್ ರೌಂಡ್ ಮಾರ್ಕ್ ಮಾಡಿರೋದ್ರಿಂದ ಎಕ್ಸ್ಟ್ರಾ ನಾವು ಅಲ್ಲಿ ಕೊಡಬೇಕು ಮಾರ್ಕು ಎಕ್ಸ್ಟ್ರಾ ಇಟ್ಟು. ಆಮೇಲೆ ನೋಡಿ ಫ್ರಂಟಲ್ಲಿ ಶೇಪ್ ಕೊಡಬೇಕು. ಫ್ರಂಟ್ ಎರಡು ಪೀಸ್ ಮಾತ್ರ ಈ ರೀತಿ ಓಪನ್ ಮಾಡಿಕೊಂಡು ಅರ್ಧ ಇಂಚ್ ಒಳಗಡೆಗೆ ಈ ರೀತಿ ಶೇಪ್ ಕೊಟ್ಟು ನಾವು ಮೇಲೆಯಿಂದ ಸ್ಲೀವ್ಸ್ ಲೆಂತ್ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿಂದ ಒಂದೂವರೆ ಇಂಚಿಗೆ ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀವಲ್ಲ ಅಲ್ಲಿ ಕರೆಕ್ಟಾಗಿ ಶೇಪ್ ಎಂಡ್ ಆಗಬೇಕು. ಆ ರೀತಿ ಮಾರ್ಕ್ ಮಾಡಿ ಫ್ರಂಟ್ ಶೇಪ್ ಅರ್ಧ ಇಂಚ್ ಒಳಗಡೆ ಕಟ್ ಮಾಡಾದಮೇಲೆ ಈ ರೀತಿ ಒಂದು ನ್ಯಾಚ್ ಹಾಕ್ಕೊಂಡ್ರೆ ನಮಗೆ ಸ್ಟಿಚಿಂಗ್ ಮಾಡಬೇಕಾದ್ರೆ ಫ್ರಂಟ್ ಯಾವುದು ಬ್ಯಾಕ್ ಯಾವುದು ಅಂತ ನೀಟಾಗಿ ಗೊತ್ತಾಗುತ್ತೆ ನಾವು ಸ್ಟಿಚ್ ಮಾಡಿ ಸ್ಟಿಚಿಂಗ್ ಮಾಡಬೇಕಾದ್ರೆ. ಈಗ ನೋಡಿ ಫ್ರಂಟು ಮತ್ತು ಬ್ಯಾಕು ಮತ್ತು ಸ್ಲೀವ್ಸು ಮೂರು ಕಟ್ಟಿಂಗ್ ಆಗಿದೆ. ಈಗ ನಾವು ವರ್ಕ್ ಮಾಡಿಸಿದ್ದೀವಲ್ಲ ಬ್ಲೌಸ್ ಪೀಸು, ಅದನ್ನು ತೊಗೊಂಡು ನಾವು ವರ್ಕ್ ಕರೆಕ್ಟಾಗಿ ಸೆಂಟರ್ಗೆ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ವರ್ಕ್ ಎರಡೂ ಆ ಕಡೆದು ಈ ಕಡೆದು ಕರೆಕ್ಟಾಗಿ ಸೆಂಟರ್ಗೆ ಕುತ್ಕೋಬೇಕು. ಆ ರೀತಿ ನೀವು ಫೋಲ್ಡ್ ಮಾಡಿಕೊಂಡು ಒಂದು ನೀಟಾಗಿ ಅಡ್ಜಸ್ಟ್ ಮಾಡ್ಕೋಬೇಕು ಬಟ್ಟೆನ. ಮೇಲೆ ಕೆಳಗಡೆ ಹೋಗಬಾರ್ದು ಬಟ್ಟೆ ವರ್ಕ್ ಮಾಡಿರೋದು. ಆ ರೀತಿ ಫೋಲ್ಡ್ ಮಾಡಿಕೊಂಡು ಬಟ್ಟೆನ ಈಗ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಪೀಸ್ನ ಇದ್ರ ಮೇಲೆ ಇಟ್ಟು ಕಟ್ ಮಾಡ್ಕೋತೀನಿ ನಾನಿಲ್ಲಿ. ಫಸ್ಟು ನೀಟಾಗಿ ಅದನ್ನು ಅಡ್ಜಸ್ಟ್ ಮಾಡ್ಕೋಬೇಕು ಬಟ್ಟೆನ. ಮೇಲೆ ನೋಡಿ ನಾವು ವರ್ಕ್ ಮಾಡಿರೋದು ಸ್ವಲ್ಪ ಸ್ಟೋನ್ ಬಂದಿರೋದ್ರಿಂದ ಮೇಲೆ ಅರ್ಧ ಇಂಚು ಮೇಲೆಗೆ ನಾನು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಅಲ್ಲಿ ಕರೆಕ್ಟಾಗಿ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಲೈನಿಂಗ್ನ ಈ ರೀತಿ ಇಟ್ಕೊಂಡು ನಾನಿಲ್ಲಿ ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಒಂದೊಂದು ಅರ್ಧ ಅಂತ ಇಂಚು ಎಕ್ಸ್ಟ್ರಾ ಬಿಟ್ಟು ನಾನು ಕಟ್ ಮಾಡ್ಕೋತಾ ಇದ್ದೀನಿ ಬಟ್ಟೆನ. ಇದನ್ನು ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ನಾವು ಕ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲೂ ಸಹ ಆರ್ಮ್ ರೌಂಡ್ ಸೈಡು ಸಹ ನಾವು ಕಟಿಂಗ್ ಮಾಡಬೇಕಾದ್ರೆ ಒಂದು ಅರ್ಧ ಇಂಚು ಮುಕ್ಕಾಲು ಇಂಚು ಬಟ್ಟೆ ಎಕ್ಸ್ಟ್ರಾ ಬಿಟ್ಟು ಕಟ್ ಮಾಡ್ಕೋಬೇಕು. ನೋಡಿ ಕರೆಕ್ಟಾಗಿ ಇಟ್ಟು ಈಗ ನಾನು ಬಾರ್ಡರ್ ಬಂದು ನಾನು ಸ್ಲೀವ್ಸ್ಗೆ ಹಾಕ್ತಾಯಿದ್ದೀನಿ. ಸೊ ಸ್ಲೀವ್ಸ್ ವರ್ಕ್ ಮಾಡಿಸಿಲ್ಲ, ಇದು ಇದು ತುಂಬ ಲಾಂಗ್ ಬಾರ್ಡರ್ ಬಂದಿರೋದ್ರಿಂದ ಸ್ಲೀವ್ಸ್ಗೆ ಫುಲ್ ಬಾರ್ಡರೇ ಬರುತ್ತೆ. ಸೊ ಅವ್ರು ವರ್ಕ್ ಬೇಡ ಅಂದರು, ಅದಕ್ಕೆ ಇದಕ್ಕೆ ವರ್ಕ್ ಮಾಡಿಸಿಲ್ಲ. ಈಗ ಫ್ರಂಟಲ್ಲೂ ಸಹ ನೋಡಿ ಇದು ಫ್ರಂಟು ಶೇಪು, ಇದ್ರ ಮೇಲೆ ನಾವು ಕಟ್ ಮಾಡಿ ಇಟ್ಕೊಂಡಿರೋ ಲೈನಿಂಗ್ ಪೀಸ್ನ ಕರೆಕ್ಟಾಗಿ ನೀಟಾಗಿ ಬಟ್ಟೆನ ಹಾಕ್ಕೊಂಡು ಅದ್ರ ಮೇಲೆ ಇಟ್ಟು ಕಟ್ ಮಾಡ್ಕೋಬೇಕು. ಅವರು ವರ್ಕ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಾರ್ಕ್ ಮಾಡಿರ್ತಾರೆ, ಸೊ ಅದು ನೋಡಿಕೊಂಡು ನಾವು ಕಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಬಟ್ಟೆನ ಇಟ್ಟು ನೆಕ್ ಬಿಡ್ತು ಅಷ್ಟೇ ಬರಬೇಕು, ಅಷ್ಟು ಕರೆಕ್ಟಾಗಿ ಇಟ್ಕೊಂಡು ಈಗ ನಾನು ಕಟ್ ಮಾಡ್ಕೋತಾ ಇದ್ದೀನಿ.
ಸುತ್ತೂ ನಾನು ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆನೇ ಬಿಟ್ಟಿರ್ತೀನಿ. ನಾವು ಸ್ಟಿಚಿಂಗ್ ಮಾಡಬೇಕಾದ್ರೆ ಅದನ್ನು ಕಟ್ ಎಕ್ಸ್ಟ್ರಾ ಇರೋದನ್ನೆಲ್ಲ ಕಟ್ ಮಾಡ್ಕೋಬೋದು ಸ್ಟಿಚ್ ಮಾಡಿದ್ಮೇಲೆ. ಈಗ ಬಟ್ಟೆ ಮೇಲೆ ಇಟ್ಟು ಕಟ್ ಮಾಡ್ಕೊಂಡಿದ್ದಾಗಿದೆ ಫ್ರಂಟು. ನಾನು ಕನ್ಫ್ಯೂಸ್ ಆಗಬಾರ್ದು ಅಂತ ಇನ್ನೊಂದು ಪ್ಲೈನ್ ಕ್ಲಾತ್ ಇರುತ್ತಲ್ಲ, ಅದ್ರ ಮೇಲೆ ಯಾವ್ದು ಫ್ರಂಟ್ ಸೈಡ್ ಮೇಲೆ ಬೀಳ ಸೀದಾ ಬಟ್ಟೆ ಅಂತ ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಬಾರ್ಡರ್ನ ಈ ರೀತಿ ಫೋಲ್ಡ್ ಮಾಡ್ತಾ ಇದ್ದೀನಿ. ಇದು ನಾಲ್ಕು ಫೋಲ್ಡ್ ಬರಬೇಕು. ಫೋಲ್ಡ್ ಮಾಡಿ ನಾವು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಸ್ಲೀವ್ಸ್ ಪೀಸ್ನ, ಅದನ್ನು ಇದ್ರ ಮೇಲೆ ಇಟ್ಟು ನೀಟಾಗಿ ಕಟ್ ಮಾಡ್ಕೋತೀನಿ. ಇವ್ರದ್ದು ಫುಲ್ ಬಾರ್ಡರೇ ಬರುತ್ತೆ ಸ್ಲೀವ್ಸ್ಗೆ. ನೋಡಿ ಈ ರೀತಿ ಇಟ್ಟು ನಾವು ಎಕ್ಸ್ಟ್ರಾ ಏನಾದರೂ ಅಟ್ಯಾಚ್ ಮಾಡಬೇಕಾ ಅಂತ ಒಂದ್ಸರಿ ಚೆಕ್ ಮಾಡಿಕೊಂಡು ಬಟ್ಟೆನ ಕಟ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಎಕ್ಸ್ಟ್ರಾ ಥ್ರೆಡ್ ಥ್ರೆಡ್ ಇರೋ ಬಟ್ಟೆನೆಲ್ಲ ನೀಟಾಗಿ ಟ್ರಿಮ್ ಮಾಡಾಕಬೇಕು. ಟ್ರಿಮ್ ಮಾಡಿ ನಾವು ಒಂದು ಸ್ವಲ್ಪ ಬಟ್ಟೆ ಜಾಯಿನ್ ಮಾಡಬೇಕಾಗುತ್ತೆ, ಅದನ್ನು ನಾನು ಜ ಆಮೇಲೆ ಜಾಯಿನ್ ಮಾಡ್ತೀನಿ. ಇದು ಲೈನಿಂಗ್ ಕ್ಲಾತ್ಗೆ ಏನೂ ಅಟ್ಯಾಚ್ ಮಾಡೋಷ್ಟಿರಲ್ಲ, ಬರೀ ಮೇನ್ ಕ್ಲಾತ್ಗೆ ಒಂದು ಸ್ವಲ್ಪ ಅಟ್ಯಾಚ್ ಮಾಡಬೇಕು, ತುಂಬಾ ಬೇಡ. ಈಗ ಬ್ಲೌಸ್ ಕಟ್ಟಿಂಗ್ ಆಗಿದೆ, ಮೇನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತು. ಈಗ ನಾನು ಸ್ಟಿಚಿಂಗ್ ವಿಡಿಯೋನ ತೋರಿಸ್ತಾ ಇದ್ದೀನಿ. ಇದು ಬ್ಯಾಕ್ ಪೀಸು. ಬ್ಯಾಕ್ ಪೀಸ್ನ ತೊಗೊಂಡು ನಾವು ಈ ರೀತಿ ಸೆಂಟರ್ಗೆ ಫೋಲ್ಡ್ ಮಾಡ್ಕೋಬೇಕು. ವರ್ಕ್ ಕರೆಕ್ಟಾಗಿ ಆ ಕಡೆ ಈ ಕಡೆ ಸಮವಾಗಿರಬೇಕು, ಒಂಚೂರು ಡಿಫ್ರೆನ್ಸ್ ಬರಬಾರ್ದು. ಆ ರೀತಿ ಈ ರೀತಿ ನೋಡ್ಕೊಂಡು ಅಡ್ಜಸ್ಟ್ ಮಾಡಿಕೊಂಡು ನಾವು ಸೆಂಟರಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಈ ರೀತಿ ರಬ್ ಮಾಡ್ಕೋಬೋದು, ಇಲ್ಲಾಂದರೆ ಮಾರ್ಕಿಂಗ್ ಚಾಕ್ ತೊಗೊಂಡು ಸೆಂಟರಲ್ಲಿ ಒಂದು ಮಾರ್ಕ್ ಮಾಡಿಕೊಂಡು ಈಗ ಈ ರೀತಿ ಓಪನ್ ಮಾಡ್ಕೊಂಡು ಇದ್ರ ಮೇಲೆ ಲೈನಿಂಗ್ ಇಟ್ಕೋತಾ ಇದ್ದೀನಿ ನಾನು. ಸೀದಾ ಸೈಡಲ್ಲಿ ಲೈನಿಂಗ್ ಇಟ್ಕೊಂಡು ನಾವು ಸೆಂಟರಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ, ಅದಕ್ಕೆ ಕರೆಕ್ಟಾಗಿ ನಾವು ಒಂದು ಸ್ಟಿಚನ್ನ ನಾವು ಮಾರ್ಕ್ ಮಾಡ್ಕೊಂಡಿರೋದ್ರ ಮೇಲೆ ಹಾಕ್ಕೋಬೇಕು. ಆಗ ಲೈನಿಂಗ್ ಕ್ಲಾತು ಮೇನ್ ಕ್ಲಾತು ಎರಡನ್ನೂ ನಾವು ಕರೆಕ್ಟಾಗಿ ಅಟ್ಯಾಚ್ ಮಾಡ್ಕೊಂಡಿರ್ತೀವಿ. ಈಗ ನೋಡಿ ವರ್ಕ್ ಇದೆ ಅಲ್ಲ, ವರ್ಕ್ ಪಕ್ಕನೇ ನಾನಿಲ್ಲಿ ಸಿಂಗಲ್ ಟೆನ್ಷನ್ ಹಾಕ್ಕೊಂಡಿದ್ದೀನಿ. ಚೈನ್ ಮಾಡಿಕೊಂಡು ನಾವು ವರ್ಕ್ ಪಕ್ಕನೇ ಸ್ಟಿಚ್ ಬರೋ ಹಾಗೆ ಈ ರೀತಿ ಫುಲ್ಲು ಅಟ್ಯಾಚ್ ಮಾಡ್ಕೋಬೇಕು. ನಾವು ಇಲ್ಲಿ ಫ್ಲವರ್ ಇರೋದ್ರಿಂದ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ನೀಟಾಗಿ ಶೇಪ್ ಬರೋ ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ಈ ರೀತಿ ಟೆನ್ಷನ್ ಎತ್ತಿ ಒಂದು ಸ್ವಲ್ಪ ಸ್ವಲ್ಪ ಶೇಪ್ ಬರೋ ಹಾಗೆ ನೀಟಾಗಿ ಸ್ಟಿಚ್ ಮಾಡ್ಕೋಬೇಕು. ಫ್ಲವರ್ ಸುತ್ತೂ ಅದು ಫ್ಲವರ್ ಶೇಪು ನೀಟಾಗಿ ಬರಬೇಕು, ಆ ರೀತಿ ಸ್ಟಿಚ್ ಮಾಡ್ಕೋಬೇಕು. ಕೆಲವರು ಶೇಪ್ ಬರ್ದಿರೋ ಹಾಗೇನು ಸ್ಟ್ರೈಟಾಗಿ ಕೂಡ ಸ್ಟಿಚ್ ಮಾಡ್ತಾರೆ, ಆ ಥರನೂ ಮಾಡ್ಬೋದು. ಆದರೆ ಈ ರೀತಿ ಫ್ಲವರ್ ಶೇಪನ್ನ ನೀಟಾಗಿ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಬ್ಲೌಸು ವರ್ಕ್ ಮಾಡಿಸಿರೋದು. ನೋಡಿ ಈಗ ಸುತ್ತೂ ಈ ರೀತಿ ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ಪಕ್ಕನೇ ನಾವು ಎಂಬ್ರಾಯ್ಡ್ರಿ ಮಾಡಿರೋದು ಪಕ್ಕನೇ ಬರಬೇಕು. ಸಿಂಗಲ್ ಟೆನ್ಷನಲ್ಲಿ ಸ್ಟಿಚ್ ಹಾಕ್ಕೊಂಡಿದ್ದಾಗಿದೆ. ಈಗ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ನಾನಿಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಸ್ಟಿಚ್ ಏನಾದರೂ ಬಂದಿಲ್ಲ ಅಂದರೆ ಇನ್ನೊಂದು ಸ್ಟಿಚ್ ಅದ್ರ ಮೇಲೆ ನೀವು ಹಾಕ್ಕೋಬೋದು. ಸ್ಟಿಚ್ ಯಾವುದೇ ಕಾರಣಕ್ಕೂ ಎಂಬ್ರಾಯ್ಡ್ರಿ ಮೇಲೆ ಬರಬಾರ್ದು, ಪಕ್ಕದಲ್ಲೇ ಬರಬೇಕು. ಆ ರೀತಿ ನಾವು ಸಿಂಗಲ್ ಟೆನ್ಷನ್ ಹಾಕ್ಕೊಂಡು ನೀಟಾಗಿ ಸ್ಟಿಚ್ ಮಾಡಿಕೊಂಡು ಈ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ರಿಮೂವ್ ಮಾಡ್ಕೋಬೇಕು. ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಕಟ್ ಮಾಡ್ಕೊಂಡಾದ್ಮೇಲೆ ನ್ಯಾಚ್ ಹಾಕ್ಕೋಬೇಕು ನೀಟಾಗಿ. ಈ ಶೇಪ್ ಹತ್ರ ಎಲ್ಲ ನೀ ನ್ಯಾಚ್ ಹಾಕ್ಕೊಂಡ್ರೆ ನಮಗೆ ನಾವು ಟರ್ನ್ ಮಾಡಬೇಕಾದ್ರೆ ಶೇಪು ನೀಟಾಗಿ ಬರುತ್ತೆ. ಸೊ ಈಗ ನೋಡಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ಈಗ ಲೈನಿಂಗ್ ಕ್ಲಾತ್ನ ಈ ರೀತಿ ಒಳಗಡೆಗೆ ಫೋಲ್ಡ್ ಮಾಡ್ಕೋಬೇಕು. ಫೋಲ್ಡ್ ಮಾಡಿಕೊಂಡು ಈ ರೀತಿ ರಬ್ ಮಾಡಿಕೊಂಡ್ರೆ ನೀಟಾಗಿ ಶೇಪ್ ಕೂತ್ಕೊಳ್ಳುತ್ತೆ.
ನೋಡಿ, ಇಲ್ಲಿ ಫ್ಲವರ್ ಹತ್ರ ನೀಟಾಗಿ ಅದನ್ನು ರೆಡಿ ಈ ಥರ ಪುಷ್ ಮಾಡಿಕೊಂಡು ಶೇಪ್ ಬರೋ ಹಾಗೆ ನಾವು ಬಟ್ಟೆ ಒಳಗಡೆಯಿಂದ ಈ ರೀತಿ ಮಾಡಿಕೊಂಡು ನಾವು ಒಂದು ಸ್ಟಿಚ್ ಆದರೂ ಹಾಕೋಬೋದು, ಇಲ್ಲಾಂದರೆ ಹಾಗೇನೂ ಸಹ ನಾವು ಐರನ್ ಮಾಡಿಕೊಂಡ್ರೆ ಕೂತ್ಕೊಳ್ಳುತ್ತೆ. ನೋಡಿ, ಈಗ ಫುಲ್ ಟರ್ನ್ ಮಾಡ್ಕೊಂಡಿದ್ದಾಗಿದೆ, ಶೇಪು ನೀಟಾಗಿ ಬಂದಿದೆ. ಈ ರೀತಿ ರಬ್ ಮಾಡಿಕೊಂಡ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ನೋಡಿ, ಬ್ಯಾಕ್ ಪೀಸು ಸ್ಟಿಚಿಂಗ್ ಆಗಿದೆ. ನಾನು ಬ್ಯಾಕಲ್ಲಿ ಬೆನ್ನು ಇನ್ನೂ ಫಿನಿಶ್ ಮಾಡಿಲ್ಲ, ಉಲ್ಟಾ ಹೊಡೆದ್ಮೇಲೆ ಬ್ಯಾಕಲ್ಲಿ ಬೆನ್ನು ಫಿನಿಶ್ ಮಾಡಬೇಕು. ಈಗ ನಾನು ಫ್ರಂಟ್ ಪೀಸ್ ತೊಗೊಂಡು ಎರಡು ಪೀಸ್ನು ಸೆಂಟರ್ಗೆ ನಾನು ಕಟ್ ಮಾಡ್ಕೊಂಡಿರಲಿಲ್ಲ, ಅದನ್ನು ಈ ರೀತಿ ಕಟ್ ಮಾಡ್ಕೊತಾ ಇದ್ದೀನಿ. ನೆಕ್ಕನ್ನು ನಾವು ಕಟ್ ಮಾಡ್ಕೊಳಲ್ಲ, ಯಾಕಂದರೆ ಇದು ಆ ವರ್ಕ್ ಬ್ಲೌಸ್ ಆಗಿರೋದ್ರಿಂದ ವರ್ಕ್ ಇರುತ್ತಲ್ಲ ಒಂದು ಸೈಡು, ಅದಕ್ಕೆ ನಾವು ಈ ರೀತಿ ನೆಕ್ಕನ್ನು ಇಟ್ಕೊಂಡು ಅವರು ನೆಕ್ ಬಿಡ್ತು ಎಷ್ಟು ಕೊಟ್ಟಿದ್ದಾರೋ ಅದು ಕರೆಕ್ಟಾಗಿ ಈ ರೀತಿ ಇಟ್ಕೊಂಡು ನಾವು ಸ್ಟಿಚ್ ಹಾಕ್ಕೋಬೇಕು. ಇವಾಗ ಸುತ್ತೂ ನೆಕ್ ಸುತ್ತೂ ನಾವು ಎಂಬ್ರಾಯ್ಡ್ರಿ ಇರುತ್ತಲ್ಲ, ಇಲ್ಲಿ ಒಂದು ಪಿನ್ ಹಾಕ್ಕೊಡ್ಬೇಕು. ಪಿನ್ ಹಾಕ್ಕೊಂಡ್ರೆ ನೀಟಾಗಿ ಕುತ್ಕೊಳ್ಳುತ್ತೆ. ನಾನು ಇಲ್ಲಿ ಮೇಲೆ ಅರ್ಧ ಇಂಚು ಪ್ಲೇನ್ ಕ್ಲಾತ್ ಮೇಲೆ ಬಿಟ್ಟು ಸ್ಟಿಚಿಂಗೋಸ್ಕರ ನಾನು ಪಕ್ಕದಲ್ಲೇ ಈಗ ಸಿಂಗಲ್ ಟೆನ್ಷನ್ನೇ ಹಾಕ್ಕೊಂಡಿದ್ದೀನಿ. ಇದಕ್ಕೂ ನಾವು ವರ್ಕ್ ಬ್ಲೌಸ್ ಯಾವುದೇ ಸ್ಟಿಚ್ ಮಾಡ್ಕೋಬೇಕಾದ್ರೂ ಸ್ಟಿ ಸಿಂಗಲ್ ಟೆನ್ಷನ್ ಹಾಕ್ಕೊಂಡ್ರೆ ನಮಗೆ ಬೇಗ ಆಗುತ್ತೆ, ಫಿನಿಶಿಂಗ್ ಕೂಡ ನೀಟಾಗಿ ಚೆನ್ನಾಗಿ ಬರುತ್ತೆ. ಇದು ಸ್ಟೋನ್ಸು ಅಲ್ಲಲ್ಲಿ ಒಂದು ಕೊಟ್ಟಿದ್ದಾರೆ, ಅದಕ್ಕೆ ನಾನಿಲ್ಲಿ ಸಿಂಗಲ್ ಟೆನ್ಷನ್ ಹಾಕ್ಕೊಂಡಿದ್ದೀನಿ. ಬರೀ ಎಂಬ್ರಾಯ್ಡ್ರಿ ಆದರೆ ನಾವು ಬೇಕಾದ್ರೆ ಡಬಲ್ ಟೆನ್ಷನಲ್ಲೂ ಸ್ಟಿಚ್ ಮಾಡ್ಕೋಬೋದು. ಈಗ ನೋಡಿ, ಸುತ್ತು ನಾವು ಸ್ಟಿಚ್ ಮಾಡ್ಕೊಂಡಿದ್ದಾಗಿದೆ. ನಾನಿಲ್ಲಿ ಇನ್ನೊಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಕ್ಲಾತ್ನ ಕಟ್ ಮಾಡಿ ಅದನ್ನು ಕೂಡ ನಾವು ಲಾಸ್ಟು ಬ್ಯಾಕ್ ನೆಕ್ ಯಾವ ರೀತಿ ನ್ಯಾಚ್ ಹಾಕ್ಕೊಂಡು ಆ ರೀತಿ ನ್ಯಾಚ್ ಹಾಕ್ಕೊಂಡು ಉಲ್ಟಾ ಹೊಡ್ಕೋಬೇಕು. ಉಲ್ಟಾ ಹೊಡ್ಕೊಂಡಾದ್ಮೇಲೆ ನಾನಿಲ್ಲಿ ಕ್ರಾಸ್ ಪೀಸ್ನ ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಕ್ರಾಸ್ ಪೀಸ್ನ ಒಂದಕ್ಕೊಂದು ಆಪೋಸಿಟ್ ಸೈಡಲ್ಲಿ ಇಟ್ಕೊಂಡು ನಾವು ಮೇನ್ ಕ್ಲಾತ್ ಮೇಲೆ ಸೀದಾ ಸೈಡಲ್ಲಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ಟಿಚ್ ಮಾಡಿಕೊಂಡು ನೋಡಿ, ಈ ರೀತಿ ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಬರೋ ಹಾಗೆ ಎಡ್ಜ್ಗೆ ಇಟ್ಕೊಂಡು ಸ್ಟಿಚ್ ಹಾಕ್ಕೊಂಡು ಸುತ್ತೂ ಈ ರೀತಿ ಫುಲ್ಲು ಸ್ಟಿಚ್ ಹಾಕ್ಕೋತಾ ಇದ್ದೀನಿ. ನೋಡಿ, ಈಗ ಕ್ರಾಸ್ ಪೀಸ್ನ ಸುತ್ತು ಸ್ಟಿಚ್ ಹಾಕ್ಕೊಂಡು ಎಕ್ಸ್ಟ್ರಾ ಕ್ಲಾತ್ ಇರೋದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ಅದೇ ರೀತಿ ಇನ್ನೊಂದು ಪೀಸನ್ನು ಸಹ ನಾವು ಈ ಫೋಲ್ಡ್ ಮಾಡಿಕೊಂಡು ಲೈನಿಂಗ್ನ ಲೈನಿಂಗ್ ಮೇಲೆ ಸ್ಟಿಚ್ ಬರೋ ಹಾಗೆ ನಾವು ಸ್ಟಿಚ್ ಮಾಡ್ಕೋಬೇಕು. ಈಗ ನೋಡಿ, ಲೈನಿಂಗು ಮತ್ತು ಮೇನ್ ಕ್ಲಾತ್ ಎರಡನ್ನೂ ನಾವು ಈ ರೀತಿ ಉಲ್ಟಾ ಹೊಡ್ಕೊಂಡು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನಾವು ಹಾಗೆ ಇನ್ವಿಸಿಬಲ್ ಕ್ರಾಸ್ ಪೀಸ್ ಕೂಡ ಸ್ಟಿಚ್ ಮಾಡ್ಕೋಬೋದು. ನಾನು ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ. ಈಗ ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಟ್ರಿಮ್ ಮಾಡಿಕೊಂಡು ನಾವು ಕ್ರಾಸ್ ಪೀಸ್ನ ಎರಡನ್ನೂ ರೆಡಿ ಮಾಡ್ಕೋಬೇಕು. ನಾವು ನಾಲ್ಕು ಇಂಚು ಯಾವ ಸೈಡ್ ಇಟ್ಟಿದ್ದೀವಲ್ಲ ಅದು ಫ್ರಂಟ್ ಸೈಡ್ ಬರಬೇಕು. ಅದೇ ರೀತಿ ನಾವು ಸ್ಟಿಚ್ ಮಾಡ್ಕೋಬೇಕು ಬ್ಲೌಸ್ಗೆ. ಎಕ್ಸ್ಟ್ರಾ ಕ್ಲಾತ್ನೆಲ್ಲ ಟ್ರಿಮ್ ಮಾಡ್ಕೊಂಡಿದ್ದಾಗಿದೆ, ಎರಡು ಪೀಸು ರೆಡಿಯಾಗಿದೆ. ಈಗ ನೋಡಿ, ಮೇನ್ ಕ್ಲಾತು ನಾವು ಇದನ್ನು ಉಲ್ಟಾ ಹೊಡ್ಕೊಂಡಿದ್ದೀನಿ ನಾನು ನೆಕ್ಕು. ಅದೇ ರೀತಿ ಇನ್ನೊಂದು ಸೈಡಲ್ಲೂ ಸಹ ನಾವು ಒಂದು ಪೀಸು ನಾವು ವರ್ಕ್ ಬ್ಲ ಬ್ಲೌಸ್ದು ನೆಕ್ ಕಟ್ ಮಾಡಿರ್ತೀವಲ್ಲ, ಆ ಪೀಸ್ನ ಇಟ್ಟು ನಾವು ಇನ್ನೊಂದು ಪೀಸ್ಗೆ ಇನ್ನೊಂದು ಸೈಡ್ ನೆಕ್ ಸ್ಟಿಚ್ ಮಾಡ್ಬೇಕಾದ್ರೆ ಅದೇ ಅಳತೆಗೆ ನಾವು ಒಂದು ಕಾಲು ಇಂಚು ಸ್ಟಿಚಿಂಗಿಗೆ ಬಿಟ್ಟು ಕಟ್ ಮಾಡಿಕೊಂಡು ನೆಕ್ಕನ್ನು ಉಲ್ಟಾ ಹೊಡೆಯೋದು ಅಷ್ಟೇ. ಮೇನ್ ಕ್ಲಾತ್ ಮೇಲೆ ಸೀದಾ ಸೈಡಲ್ಲಿ ಲೈನಿಂಗ್ ಕ್ಲಾತ್ ಇಟ್ಟು ನೆಕ್ ಸುತ್ತೂ ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಮೇಲೆ ಸ್ಟಿಚ್ ಮಾಡ್ಕೊಂಡು ಉಲ್ಟಾ ಹೊಡೆದ್ರೆ ಆ ಪೀಸು ರೆಡಿ ಆಗುತ್ತೆ. ಈಗ ನಾನು ಡಾಟ್ ಇಟ್ಕೋತಾ ಇದ್ದೀನಿ.
ನೋಡಿ, ಡಾಟ್ ಪೀಸನ್ನು ನಾವು ನೆಕ್ ವಿಡ್ತಿಂದ ಮತ್ತು ಕ್ರಾಸ್ ಪೀಸ್ ಅಟ್ಯಾಚ್ ಮಾಡ್ತೀವಲ್ಲ, ಎರಡು ಎಷ್ಟು ಅಳತೆ ಇರುತ್ತೆ ಅದಕ್ಕೆ ಸೆಂಟರ್ಗೆ ಇಟ್ಕೊಂಡು ಎರಡೂವರೆ ಇಂಚ್ಗೆ ಈ ರೀತಿ ಸ್ಟಿಚ್ ಹಾಕ್ಕೋಬೇಕು. ಮತ್ತು ಮಧ್ಯ ಸ್ಟಿಚ್ ಅಷ್ಟೇ ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ, ಎರಡೂವರೆ ಲೆಂತು ಅಷ್ಟೇ ಬರಬೇಕು. ಮತ್ತು ಇಲ್ಲಿ ಆರ್ಮ್ ಹೋಲ್ ಸೈಡು ಮೂರುವರೆ ಇಂಚಿಗೆ ನಾನಿಲ್ಲಿ ಅರ್ಧ ಇಂಚ್ ಹಿಡಿದು ಈ ರೀತಿ
ಡಾಟ್ಸ್ನ ಸ್ಟಿಚ್ ಮಾಡ್ಕೊಂಡಿದ್ದೀನಿ ಎರಡು ಪೀಸ್ಗೂ.
ಸೊ ನೋಡಿ, ಕಪ್ಸ್ ಈ ಥರ ಬರಬೇಕು. ಈಗ ನಾನು ಕ್ರಾಸ್ ಪೀಸ್ನ ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ಕ್ರಾಸ್ ಪೀಸ್ನ ನೀಟಾಗಿ ಈ ರೀತಿ ಇಟ್ಟು ಒನ್ ಪೀಸು ನೋಡಿ ಈ ರೀತಿ ಲೈನಿಂಗ್ ಕೆಳಗಡೆಗೆ ಇಟ್ಟು ಸೀದಾ ಸೈಡಲ್ಲಿಟ್ಟು ಈ ರೀತಿ ಸ್ಟಿಚ್ ಮಾಡ್ಕೋಬೇಕು. ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಬೇಕಾದ್ರೆ ಅರ್ಧ ಇಂಚು ಬಟ್ಟೆನ ಬಿಟ್ಟು ನಾವು ಸ್ಟಿಚ್ ಮಾಡ್ಕೋಬೇಕು ಈ ರೀತಿ. ಈಗ ಇನ್ನೊಂದು ಪೀಸನ್ನು ಸಹ ನಾನು ಅಟ್ಯಾಚ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾವು ನಾಲ್ಕು ಇಂಚು ಇಟ್ಟಿದ್ದೀವಲ್ಲ ಕ್ರಾಸ್ ಪೀಸು, ಅದು ಫ್ರಂಟ್ ಸೈಡಲ್ಲೇ ಬರಬೇಕು. ಆ ರೀತಿ ನೋಡಿಕೊಂಡು ನೆಕ್ಸ್ಟ್ ಸೈಡಲ್ಲೇ ಬರಬೇಕು. ಆ ರೀತಿ ಈ ರೀತಿ ಅಡ್ಜಸ್ಟ್ ಮಾಡಿಕೊಂಡು ಒಂದು ಪೀಸು ಕೆಳಗಡೆ ಇಟ್ಟು ನಾವು ಸ್ಟಿಚ್ ಮಾಡ್ತೀವಿ. ಒಂದು ಪೀಸನ್ನು ಈ ರೀತಿ ಸೀದಾ ಸೈಡಲ್ಲಿ ಕ್ರಾಸ್ ಪೀಸ್ನ ಇಟ್ಟು ಮೇಲೆ ಇಟ್ಟು ಅರ್ಧ ಇಂಚು ಬಟ್ಟೆ ಬಿಟ್ಟು ನಾವು ಸ್ಟಿಚ್ ಮಾಡ್ಕೋತೀವಿ. ನಾವು ಡಾಟ್ಸ್ ಹಿಡಿಬೇಕಾದ್ರೂ ಅಷ್ಟೇ, ಫ್ರಂಟಲ್ಲಿ ಡಾಟ್ ಹಿಡಿಬೇಕಾದ್ರೆ ಅರ್ಧ ಇಂಚು ನಾವು ಡಾಟ್ ಹಿಡಿಬೇಕು ಎರಡೂವರೆ ಇಂಚ್ಗೆ. ಈ ರೀತಿ ಅರ್ಧ ಇಂಚು ನಾವು ಕ್ರಾಸ್ ಪೀಸ್ನ ಬಟ್ಟೆ ಬಿಟ್ಟು ಸ್ಟಿಚ್ನ ಹಾಕ್ಕೋಬೇಕು. ಮಿಷಿನಲ್ಲಿ ಸ ಥ್ರೆಡ್ ಕಟ್ ಆಗೋಯ್ತು. ಮೇಲೆ ಏನಾದರೂ ಸ್ವಲ್ಪ ಟೈಟ್ ಆದರೆ ಮೇಲೆಯಿಂದ ನಾವು ಸ್ಟಿಚ್ ಹಾಕ್ಕೊಂಡಿರ್ತೀವಲ್ಲ ಥ್ರೆಡ್ಡು, ಸೊ ಅದು ಸ್ವಲ್ಪ ಟೈಟ್ ಆದ್ರೂ ಕಟ್ಟಾಗ್ಬಿಡುತ್ತೆ ಕೆಲವು ಸಲ. ಈ ರೀತಿ ಬಾಬಿನಲ್ಲೂ ಸಹ ಕೆಲವು ಸಲ ಬಾಬಿನ್ಗೆ ಕೇಸ್ಗೆ ಸಿಕ್ಕಾಕ್ಕೊಂಡು ಥ್ರೆಡ್ಡು ಕಟ್ಟಾಗ್ಬಿಡುತ್ತೆ. ಸೊ ಕಟ್ಟಾಗಿರೋದನ್ನ ನಾನು ರೆಡಿ ಮಾಡಿಕೊಂಡು ಹಾಕ್ಕೊಂಡೆ. ಈಗ ನೋಡಿ, ಎರಡು ಕ್ರಾ ಬಟ್ಟೆನೂ ನಾನು ಕ್ರಾಸ್ ಪೀಸ್ ಅಟ್ಯಾಚ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ಎರಡು ಪೀಸನ್ನು. ಈ ರೀತಿ ಲೆಂತು ಎರಡೂ ಆಪೋಸಿಟಲ್ಲಿಟ್ಟಾಗ ಕರೆಕ್ಟಾಗಿ ಬರಬೇಕು ಸ್ಟಿಚ್ಚು. ಇಲ್ಲಿ ನಾನು ಸ್ಟಿಚ್ಚು ಸ್ವಲ್ಪ ಒಂಚೂರು ಉದ್ದ ಇದ್ದರೆ ಈ ರೀತಿ ನಾವು ಒಂದು ಸ್ವಲ್ಪ ಹಿಡಿದು ನಾವು ಫ್ರಂಟಲ್ಲಿ ಈ ರೀತಿ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಹಾಕ್ಕೊಂಡ್ರೆ ಆಗ ಕರೆಕ್ಟಾಗಿ ಬರುತ್ತೆ ಎರಡು ಪೀಸು. ಇಲ್ಲಿ ನಾನು ಬ್ಯಾಕ್ ಪೀಸು ಬೆನ್ನು ಆವಾಗಲೇ ಫಿನಿಶಿಂಗ್ ಮಾಡ್ಕೊಂಡಿರಲಿಲ್ಲ. ಈಗ ಇದಕ್ಕೆ ನಾನು ಒಂದೂವರೆ ಇಂಚಷ್ಟು ಕಾಟನ್ ಕ್ಲಾತ್ನ ಕಟ್ ಮಾಡಿಕೊಂಡು ಈ ರೀತಿ ಅರ್ಧ ಇಂಚು ಬಟ್ಟೆ ಬಿಟ್ಟು ಸ್ಟಿಚ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಇನ್ನೊಂದು ಸ್ಟಿಚ್ ಹಾಕೋತಾ ಇದ್ದೀನಿ ನಾನು ಅದ್ರ ಮೇಲೇ. ನಾವು ಕೆಳಗಡೆ ಫಿನಿಶಿಂಗ್ ಮಾಡಬೇಕಾದ್ರೂ ಅಷ್ಟೇ ಅರ್ಧ ಇಂಚು ಬಟ್ಟೆನ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೋಡಿ ಈ ರೀತಿ ನಾವು ಲೈನಿಂಗ್ ಮೇಲೆ ಒಂದು ಸ್ಟಿಚ್ ಹಾಕ್ಕೋಬೇಕು. ಎಡ್ಜಲ್ಲೇ ಬರಬೇಕದು, ಮೇನ್ ಕ್ಲಾತ್ ಮೇಲೆ ಬರಬಾರ್ದು. ಈಗ ನಾವು ಅರ್ಧ ಇಂಚು ಬಟ್ಟೆ ಬಿಟ್ಟು ಸ್ಟಿಚ್ ಮಾಡ್ಕೊಂಡಿರ್ತೀವಲ್ಲ, ಅದನ್ನು ಫೋಲ್ಡ್ ಮಾಡಿ ನಾವು ಈ ರೀತಿ ಎಮ್ಮಿಂಗ್ ಆದರೂ ಮಾಡ್ಕೋಬೋದು. ಇಲ್ಲ ಅಂದರೆ ಮಿಷಿನಲ್ಲೇ ಒಂದು ಸ್ಟಿಚ್ ಹಾಕ್ಕೊಂಡ್ರೂ ಆಗುತ್ತೆ. ಮಿಷಿನಲ್ಲಿ ಸ್ಟಿಚ್ ದೊಡ್ಡ ಸ್ಟಿಚ್ ಹಾಕ್ಕೊಂಡು ನಾವು ಬೇಕಾದರೆ ಎಮ್ಮಿಂಗ್ ಮಾಡ್ಕೋಬೋದು. ನಾನಿಲ್ಲಿ ಎಮ್ಮಿಂಗ್ ಮಾಡ್ಕೋತಾ ಇದ್ದೀನಿ, ಅದಕ್ಕೆ ಸ್ಟಿಚ್ ಹಾಕೋತಾ ಇಲ್ಲ. ಇದು ವರ್ಕ್ ಬ್ಲೌಸ್ ಆಗಿರೋದ್ರಿಂದ ಹಿಂದೆ ಎಲ್ಲ ಬುಟ್ಟ ಬುಟ್ಟ ಬಂದಿದೆ. ಸೊ ನಾವು ಸ್ಟಿಚ್ ಮಾಡಿಕೊಂಡ್ರೆ ಅದು ಅಸಹ್ಯವಾಗಿ ಕಾಣಿಸುತ್ತೆ. ಸೊ ಅದಕ್ಕೆ ನಾನು ಎಮ್ಮಿಂಗ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ ಈ ರೀತಿ ಫ್ರಂಟ್ ಸೈಡೇ ಬರಬೇಕು ನೆಕ್ಕು, ಮತ್ತು ಬ್ಯಾಕ್ ಸೈಡ್ ನೆಕ್ ಸೈಡಲ್ಲೇ ಫ್ರಂಟ್ ಸೈಡ್ ನೆಕ್ ಸೈಡೇ ಬರೋ ಹಾಗೆ ನಾವು ನೋಡಿಕೊಂಡು ಇಲ್ಲಿ ನಾವು ಸ್ಟಿಚ್ ಮಾಡ್ಕೋಬೇಕು. ನಾನು ಶೋಲ್ಡ್ರ್ ಎರಡು ಜಾಯಿನ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋದಲ್ಲಿ ನಾನು ಫ್ರಂಟು ಮತ್ತು ಬ್ಯಾಕು ಎರಡೇ ಎರಡೂ ಯಾವ ರೀತಿ ಸ್ಟಿಚ್ ಮಾಡ್ಕೊಳೋದು ಅಂತ ಮಾತ್ರ ತೋರಿಸಿದ್ದೀನಿ. ಬ್ಲೌಸು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ.
ಸೊ ನೋಡಿ, ಈ ರೀತಿ ಅರ್ಧ ಇಂಚು ನಾವು ಶೋಲ್ಡರ್ ಜಾಯಿನ್ ಮಾಡ್ಕೋಬೇಕು. ಫ್ರಂಟ್ ಸೈಡಲ್ಲಿ ನಾನು ಇಲ್ಲಿ ಅರ್ಧ ಇಂಚು ಡೌನ್ ಮಾಡಿ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನಾವು ಫ್ರಂಟ್ ಸೈಡ್ಗೆ ಅರ್ಧ ಇಂಚು ಬಟ್ಟೆನ ಕಟ್ ಮಾಡಿ ಸ್ಟಿಚ್ ಮಾಡ್ಕೊಳ್ಳೋದ್ರಿಂದ
ಶೋಲ್ಡರು ನಮಗೆ ಜಾರಲ್ಲ, ನೀಟಾಗಿ ಇರುತ್ತೆ. ನಾವು ಇದನ್ನು ಶೋಲ್ಡರ್ ಜಾಯಿನ್ ಮಾಡಾದಮೇಲೆ ನೋಡಿ, ಈ ರೀತಿ ಆಮೋಲ್ ಸೈಡ್ ಎಕ್ಸ್ಟ್ರಾ ಕ್ಲಾತ್ ಏನಾದರೂ ಇದ್ದರೆ ಈ ರೀತಿ ಟ್ರಿಮ್ ಮಾಡಿಕೊಂಡ್ರೆ ಫಿಟ್ಟಿಂಗ್ ಏನು ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗೇ ಬರುತ್ತೆ. ಸೊ ಈಗ ನಾನು ಫ್ರಂಟು ಮತ್ತು ಬ್ಯಾಕು ಎರಡು ಪೀಸನ್ನು ರೆಡಿ ಮಾಡಿಕೊಂಡು ಅಟ್ಯಾಚ್ ಮಾಡಿದ್ದಾಗಿದೆ.
ನಾನು ಮಾಡೋ ವೀಡಿಯೋಸ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ತೋರಿಸಿಲ್ಲ. ಫ್ರಂಟು ಮತ್ತು ಬ್ಯಾಕು ನೆಕ್ ಮಾತ್ರ ಸ್ಟಿಚ್ ಮಾಡಿ ಯಾವ ರೀತಿ ಸ್ಟಿಚ್ ಮಾಡೋದು ಅಂತ ತೋರಿಸಿದ್ದೀನಿ. ಮತ್ತು ಉಕ್ಸ್ಪಟ್ಟಿ ಕಾಜಾಪಟ್ಟಿನೂ ಸಹ ತೋರಿಸಿಲ್ಲ. ಬ್ಲೌಸ್ ರೆಡಿ ಆದಮೇಲೆ ನೋಡಿ ಈ ರೀತಿ ಕಾಣುತ್ತೆ. Thank you.